ಕುಂದಗೋಳದಲ್ಲಿ ವಾಲ್ಮೀಕಿ ನಾಯಕ ಸಂಘದ ವತಿಯಿಂದ ಹೆದ್ದಾರಿ ಬಂದ್ ಮಾಡಿ ಬೃಹತ್ ಪ್ರತಿಭಟನೆ. ನಮಸ್ಕಾರ ವೀಕ್ಷಕರೇ, S N T V Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂ ಗುಡಿ. ಅನೇಕ ಜಾತಿಯನ್ನು ಎಸ್ ಟಿ ಪಟ್ಟಿಗೆ ಸೇರಿಸುತ್ತಿರುವ ರಾಜ್ಯ ಸರ್ಕಾರದ ವಿರುದ್ಧ ಶ್ರೀಗಳ ಆದೇಶದ ಮೇರೆಗೆ ಧಾರವಾಡ ಜಿಲ್ಲಾ ಕುಂದಗೋಳ ತಾಲೂಕು ನಗರದಲ್ಲಿ ತಾಲೂಕು ವಾಲ್ಮೀಕಿ ನಾಯಕ ಸಂಘದ ವತಿಯಿಂದ ಹುಬ್ಬಳ್ಳಿ ಲಕ್ಷ್ಮೇಶ್ವರ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಬೃಹತ್ ಪ್ರತಿಭಟನೆಯನ್ನು ಮಾಡಲಾಯಿತು.
ಏನು ಆಶೆಯನ್ನು ಒಯ್ದಾರ ಶಾಸಕರ ಹದಿನೆಂಟು ಜನ, ಇವರು ಕೂಡ ಆ ಸರ್ಕಾರ ಜೋಡಿ ಕೈ ಜೋಡಿಸಿ ಯಾವುದೇ ಒಂದು ಸಮಾಜದ ಪರವಾಗಿ ಧ್ವನಿ ಎತ್ತಾ ಇಲ್ಲ. ಇವರು ಕೂಡ ಮುಂದೆ ಬರುವ ಚುನಾವಣೆಯಲ್ಲಿ ತಕ್ಕ ಪಾಠವನ್ನು ಕಲಿಸ್ತೇವೆ ಅಂತೇಳಿ ಸಭೆಯ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಸಿದ್ದರಾಮ ಕೂಡಲೇ ಸಿದ್ದರಾಮಯ್ಯವನ್ನು ಈ ಪ್ರಸ್ತಾವನೆಯನ್ನು ಹಿಂತೆಗೆದುಕೊಳ್ಳಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನ ನಾವು ಹಮ್ಮಿಕೊಂತೇವಿ. ತಮ್ಮ ಸರ್ಕಾರವನ್ನ ಕೂಡಲೇ ಬೀಳಿಸುವಂತ ಕೆಲಸವನ್ನು ನಾವು ಮಾಡ್ತೇವೆ ಅಂತೇಳಿ ಸಂದರ್ಭ.
ಬರ್ತಕ್ಕಂಥ ರಾಜಕೀಯ ಪಕ್ಷಗಳು ತಮ್ಮ ತಮ್ಮ ಅಧಿಕಾರ ಅವಧಿಯೊಳಗೆ ಜಾತಿಯನ್ನು ಓಲೈಸುವ ಮುಖಾಂತರ ಒಂದು ಸುರಕ್ಷಿತ ಸಮುದಾಯಗಳನ್ನ, ಯಾವುದೇ ಸಮುದಾಯ ಇರ್ಬೋದು, ಆ ಸಮುದಾಯವನ್ನ ಆ ಜಾತಿ ಒಳಗೆ ಇರ್ತಕ್ಕಂಥ ಸಮುದಾಯವನ್ನ ತುಳಿತಕ್ಕಂಥ ಕೆಲಸಗಳನ್ನ ಮಾಡ್ತಾ ಬರ್ತಾ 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 ಎಲ್ಲಾ ಸಮುದಾಯವನ್ನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ತಾ ಬಂದ್ರು. ಈಗ ಇರ್ತಕ್ಕಂಥ ನಮ್ಮ ಎಸ್ ಟಿ ಶೆಡ್ಯೂಲ್ ಟ್ರೈಬ್ದೊಳಗ ಮೊದಲ ಐವತ್ತೊಂದು ಜಾತಿಗಳನ್ನ ಮಾಡಿದ್ರು. ಅದ್ರೊಳಗ ನಮ್ದು ವಾಲ್ಮೀಕಿ ಅಂತಕ್ಕಂಥ ಎಂಟು ಪರ್ಯಾಯ ಪದಗಳ ಜೊತೆಗೆ ಸುಮಾರು ನಾವು ಈಗಾಗಲೇ ಮೂವತ್ತೈದು ಲಕ್ಷ ಜನ, ಇನ್ನೊಂದು ಐದು ಲಕ್ಷ ಬೇರೆ ಬೇರೆ ಒಂದು ನಲ್ವತ್ತು ಆರು ಕಮ್ಯುನಿಟಿ, ಒಂದು ಐದು ಲಕ್ಷ ಸೇರಿ ನಲ್ವತ್ತು ಲಕ್ಷ ನಾವು ಹೆಚ್ಚು ಕಡಿಮೆ ಜನಸಂಖ್ಯೆ ಇದೆ. ಈ ಜನಸಂಖ್ಯೆ ಆಧಾರ ಮೇಲೆ ಮೀಸಲಾತಿ ಕೇಳ್ತಾ ಬಂದಾಗ ಬಹಳಷ್ಟು ಸರ್ಕಾರಗಳನ್ನು ದುಡ್ತಾ ದುಡ್ತಾ ಬಂತು. ಸುಮಾರು ನಮ್ಮ ಪರಮ ಪೂಜ್ಯರು ಪಾದಯಾತ್ರೆ ಮುಖಾಂತರ ಹೋದಾಗ ಆಗಿನ ಕುಮಾರಸ್ವಾಮಿ ಸರ್ಕಾರದವರು ಒಂದು ಆಯೋಗವನ್ನ, ನಾಗಮೋಹನ್ ದಾಸ ಆಯೋಗವನ್ನ ರೆಡಿ ಮಾಡಿದ್ರು.